ಭಾರಿ ನಂಬರ್ ಒನ್ ಟೇಸ್ಟ್ ಇದೆ.
ತುಂಬ ಚೆನ್ನಾಗಿದೆ,
ಟೇಸ್ಟ್ ಚೆನ್ನಾಗಿದೆ.
Prasadam ಅಂದರೆ ಪ್ಯೂರಿಟಿ, ಪ್ರಸಾದದಷ್ಟೇ ಪ್ಯೂರ್ ಅಂತ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಹಾ,
ನಾವು ಕಾಫಿ ಪ್ರಿಯರು, ಕಾಫಿ ಚೆನ್ನಾಗಿದೆ.
Prasadam ವೆಜ್ ಅಂತ ಒಳ್ಳೆ ಸ್ಥಳ, ಇವ್ರು ಬಂದು ಎಲ್ಲರೂ ಬರಬೇಕು, ಪ್ರತಿಯೊಬ್ಬರು ಬರಬೇಕು.
ಬೆಸ್ಟ್ ಟೇಸ್ಟ್ ಕೊಡ್ತೀವಿ, ಹಾಗೆ ಬೆಸ್ಟ್ ಕಾಫಿ ಇನ್ ವಿಜಯನಗರ ನಾವು ಟ್ರೈ ಮಾಡ್ತಾ ಇದ್ದೀವಿ.
ತುಂಬ ಚೆನ್ನಾಗಿದೆ. ತುಂಬ ಜಗದೀಶ್ ಅಂತ, ತುಂಬ ಚೆನ್ನಾಗಿದೆ. ಸಾಂಬಾರು ಚೆನ್ನಾಗಿದೆ, ಈ ವಡ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮೇಡಮ್ ಅವ್ರು ಹೆಂಗಿದೆ ಟೇಸ್ಟ್? ಇವತ್ತು ಹೋಟ್ಲು ಓಪನ್ ಆಗಿದೆ, ದೋಸೆ ಎಲ್ಲ ಐಟಮ್
ಟೇಸ್ಟ್ ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿದೆ,
ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ,
ಟೇಸ್ಟ್ ಚೆನ್ನಾಗಿದೆ. ಇದು ಗೀ ಗೀ ಪುಡಿ ಮಸಾಲೆ ದೋಸೆ ನಿನ್ನೆ ಓಪನ್ ಆಗಿದೆ, ಇವತ್ತಿನಿಂದ ಕಸ್ಟಮರ್ ಸರ್ವಿಸ್ ಓಪನ್ ಆಗಿದೆ, ಚೆನ್ನಾಗಿದೆ.
ಇದು Prasadam ಹೋಟೆಲು ಭಾಳ ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ. ನಮ್ಮ ಧಾರವಾಡದ ಎಲ್ಲಿ ಕ್ಯಾಂಟೀನಲ್ಲಿ ತಿಂದಂಗೆ ಆಯಿತು. ಧಾರವಾಡದವ್ರು ನಾವು ಮಗಳ ಮನೆಗೆ ಬಂದಿದ್ದೀವಿ, ಆದರೆ ಇಲ್ಲಿ Prasadam ನಿನ್ನೆ ಉದ್ಘಾಟನೆ ಆಗಿದ್ದು ನೋಡಿ ಇವತ್ತು ನಾವೆಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಆದರೆ ನಂಬರ್ ಒನ್ ಆಗಿದೆ, ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ, ಭಾರಿ ನಂಬರ್ ಒನ್ ಟೇಸ್ಟ್ ಇದೆ. ನಮ್ಮ ಧಾರವಾಡ ಎಲ್ಲಿ ಕ್ಯಾಂಟೀನಾಗ ಏನು ಚಹಾ ಆಕತಿ ಅದೇ ಥರ ಆಗಿದೆ. ಆಮ್ಯಾಗ ತಿಂಡಿ ಅನ್ಕಿ ವಡ ಅನ್ಕಿ ನಂಬರ್ ಒನ್ ಆಗಿದೆ. ವಡ, ಇಡ್ಲಿ, ಆಮ್ಯಾಗ ನಾವು ಇದನ್ನು ತೊಗೊಂಡಿವಿ, ಉತ್ತಪ್ಪ ಉತ್ತಪ್ಪ ತೊಗೊಂಡಿವಿ, ಅದೆಲ್ಲ ಚೆನ್ನಾಗಿದೆ. ಸಾಂಬಾರು, ಚಹಾ ಎಲ್ಲ ಚೆನ್ನಾಗಿದೆ. ಬಸವಂತಪ್ಪ ತೋಟ, ಧಾರವಾಡ ಬಸವ ಕೇಂದ್ರದ ಕಾರ್ಯದರ್ಶಿ, ಧಾರವಾಡ ಬಸವ ಕೇಂದ್ರದ ಕಾರ್ಯದರ್ಶಿ, ಧಾರವಾಡದಿಂದ ಬಂದಿದ್ದೇವೆ ಮಗಳ ಮನೆಗೆ. ಹಾಂ, ಇಲ್ಲಿ ಧಾರವಾಡ ನೆಕ್ಸ್ಟ್ ಬಂದಾಗ, ಧಾರವಾಡದಿಂದ ಬಂದಾಗ ಇಲ್ಲೇ ನಮ್ಮ ಹಳೆಯರು ಈಗ ಆಲ್ರೆಡಿ ಹೇಳಿಬಿಟ್ಟಿದ್ದಾರೆ, ನಾವು ಅಲ್ಲಿ ಹೋಗಿದ್ದೀವಿ ಬೇರೆ ಕಡೆ, ಇದೆಲ್ಲ ಟೇಸ್ಟ್ ನೋಡಿ ನಾವು ಇನ್ನು ಕಾಯಂ ಇಲ್ಲೇ ಬರೋಣ ಅಂತ ನಮ್ಮ ಹಳೆಯರು ಹೇಳಿಬಿಟ್ಟಿದ್ದಾರೆ.
ಚೆನ್ನಾಗಿದೆ, ಎಲ್ಲ ಟೇಸ್ಟ್ ಸೂಪರ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಹಾ, thank you.
ಚೆನ್ನಾಗಿದೆ, ಬಿಸಿ ಇದೆ, ಚೆನ್ನಾಗಿದೆ, ಸಕ್ಕರೆ ಕಮ್ಮಿ ಇದೆ, ಚೆನ್ನಾಗಿದೆ.
ನೋಡೋಣ, ಇದೇ ಫಸ್ಟ್ ಟೈಮ್ ಅಲ್ವಾ, ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಹಿಂಗೆ ಮೈಂಟೈನ್ ಮಾಡಿದ್ರೆ ಓಕೆ. ಸುಧಾಕರ್ ಅಂತ.
ನಾವೆಲ್ಲ ಮೋಹನ್ ಅಂತ, ಇಲ್ಲೇ ಇದೇ ಏರಿಯಾದವರು, ಅಕ್ಕ ಆಜು ಬಾಜುನ.
ಕಾಫಿ ಹೊಸದು Prasadam ಅಂತ ಇದೆ, ನಾವು ಕಾಫಿ ಪ್ರಿಯರು, ಕಾಫಿ ಚೆನ್ನಾಗಿದೆ ಸರ್. ಇನ್ನು ಬೇರೆ ಏನು ಟೇಸ್ಟ್ ಮಾಡಿಲ್ಲ, ಇವತ್ತೇ ಫಸ್ಟ್ ಬರ್ತಾ ಇರೋದು. ಕಾಫಿ ಕುಡಿತಾ ಇದೀವಿ ಅಷ್ಟೇ.
ಹೌದು.
ತಿಂಡಿ ಬಗ್ಗೆ ತಾವು
ಇಲ್ಲ ಇಲ್ಲ ಚೆನ್ನಾಗಿದೆ, ತಿಂಡಿ ಎಲ್ಲ ಚೆನ್ನಾಗಿದೆ. ನಾವು ಇವತ್ತೇ ಮೊದಲು ಬಂದಿದ್ದು, ಇದು ಇವತ್ತಿಂದಾನೇ ಅಂತ ಕಾಣುತ್ತೆ. ತಿಂಡಿ ಕಾಫಿ ಎಲ್ಲ ಚೆನ್ನಾಗಿದೆ. ನಾವು ಕಾಫಿ ಟೀ ಈಗ ಸದ್ಯಕ್ಕೆ ನೋಡಿದ್ದೀವಿ, ಕಾಫಿ ಟೀ ಚೆನ್ನಾಗಿದೆ. ಇನ್ನು ತಿಂಡಿ ಇನ್ಮೇಲೆ ಟೇಸ್ಟ್ ನೋಡಬೇಕು. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
Prasadam ಅಂತ ಹೋಟ್ಲು ಇವತ್ತು ಹೊಸ್ದಾಗಿ ಓಪನ್ ಆಗಿದೆ. ಇಲ್ಲಿ ಗ್ರಾಹಕರನ್ನ ಭಾಳ ಸೆಳೆಯೋದಕ್ಕೆ ಅಟ್ಮಾಸ್ಫಿಯರ್ ಭಾಳ ಚೆನ್ನಾಗಿದೆ. ಮೆಟ್ರೋ ಸ್ಟೇಷನ್ ಹತ್ರ ಇರೋದ್ರಿಂದ ತುಂಬ ಗ್ರಾಹಕರು ಬರ್ತಾರೆ ಮತ್ತು ಭಾಳ ಶುಚಿಯಾಗಿದೆ. ಇವಾಗ ನಾವೊಂದು ಕಾಫಿ ಟೇಸ್ಟ್ ಮಾಡಿದ್ವಿ, ಅದು ಭಾಳ ಚೆನ್ನಾಗಿದೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ, ಅವ್ರ ಹೋಟ್ಲು ಸಕ್ಸಸ್ ಆಗಲಿ ಅಂತ ಈ ಮೂಲಕ. ರಮೇಶ್ ಅಂತ.
ಸರ್ ನಮಸ್ಕಾರ, ನನ್ನ ಹೆಸರು ಭಾಸ್ಕರ್ ಅಂತ. ನಾವು ಇಲ್ಲೇ ಸರೌಂಡಿಂಗಲ್ಲಿ ಇರೋರು. ಸೊ ನಿನ್ನೆ ಹೋಟ್ಲ್ ಓಪನ್ ಆಗಿದ್ದು ವಿಷಯ ಕೇಳ್ಪಟ್ವಿ. ನಾನು ನಿನ್ನೆ ಕೂಡ ಟೇಸ್ಟ್ ಮಾಡಕ್ಕೆ ಬಂದಿದ್ವಿ. ನಿನ್ನೆ ಒಂದು ಎರಡು ಮೂರು ಐಟಮ್ ತಿಂದ್ವಿ, ಭಾಳ ಚೆನ್ನಾಗಿತ್ತು. ಲೈಕ್ ನಾವು ಚಪಾತಿ ರೈಸ್ ತಿಂದ್ವಿ, ವೆಜ್ ಫ್ರೈಡ್ ರೈಸ್ ತಿಂದ್ವಿ. ಅದ್ರ ಜೊತೆಗೆ ನಾವು ಸ್ಟಾರ್ಟರ್ಸಲ್ಲಿ ಬಂದ್ಬಿಟ್ಟು ಪನ್ನೀರ್ ಪೆಪ್ಪರ್ ಡ್ರೈ ಮತ್ತು ಇನ್ನೊಂದು ಎರಡು ಐಟಮ್ ಟ್ರೈ ಮಾಡಿದ್ವಿ. ಭಾಳ ಚೆನ್ನಾಗಿತ್ತು taste. South Indian food like ಮಾಡೋರಿಗೆ Prasadam ವೆಜ್ ಅಂತೂ ಒಳ್ಳೆ ಸ್ಥಳ. ಇವ್ಳು ಬಂದು ಎಲ್ಲರೂ ಬರಬೇಕು, ಪ್ರತಿಯೊಬ್ಬರು ಬರಬೇಕು. ಯಂಗ್ಸ್ಟರ್ಸು, ಬ್ಯಾಚುಲರ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಫುಡ್ ಟೇಸ್ಟ್ ಮಾಡಬೇಕು. ಒಂದು ವಿಚಾರ ಏನು ಕೇಳ್ಪಟ್ಟೆ ಅಂದರೆ, ಎಲ್ಲ ಯಂಗ್ಸ್ಟರ್ಸೇ ಸೇರಿ ಮಾಡಿರೋದ್ರಿಂದ ಅವ್ರಿಗೆ ನಾವು ಎನ್ಕರೇಜ್ ಮಾಡಬೇಕು. ಟೇಸ್ಟು, ಕ್ಲೀನಿನೆಸ್ಸು ಮತ್ತು ಫುಡ್ಡು ಕೊಡ್ತಾ ಇದ್ದಾರೆ, ಭಾಳ ಚೆನ್ನಾಗಿ ಟೇಸ್ಟ್ ಇದೆ. ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ಸ್ ಯೂಸ್ ಮಾಡ್ತಾ ಇಲ್ಲ ಅಂತ ಕೇಳ್ಪಟ್ಟೆ. ಆದ್ದರಿಂದ ಪ್ರತಿಯೊಬ್ಬರು ಬರಬೇಕು. ಕಾಫಿ ಅಂತೂ ಅದ್ಭುತವಾಗಿದೆ, ಊಟ ಭಾಳ ಟೇಸ್ಟ್ ಆಗಿದೆ. ಪ್ರತಿಯೊಬ್ಬರು ಬಂದು ಟ್ರೈ ಮಾಡಬೇಕು, ಬೆಳೆಸ್ಬೇಕು ಇಂಥವ್ರನ್ನ. ಜೊತೆಗೆ ನಾವು ಮಾತ್ರ ಅಲ್ದಿರ ನಮ್ಮ ಫ್ರೆಂಡ್ಸು, ಕೊಲೀಗ್ಸು, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಪ್ರಚಾರ ಮಾಡಬೇಕು. ಯಾಕಂದ್ರೆ ಮೌತ್ ಟು ಮೌತ್ ಪ್ರಚಾರ ಮಾಡಿದಾಗ ಏನು ಕಷ್ಟಪಟ್ಟಿರೋರಿಗೆ ಪರಿಶ್ರಮಕ್ಕೆ ಒಂದು ಒಳ್ಳೆ ಬೆಲೆ ಸಿಗುತ್ತೆ. ಜೊತೆಗೆ ನಮ್ಮ ಸೌತ್ ಇಂಡಿಯನ್ ಫುಡ್ನ ಬೆಳೆಸಬೇಕು. ಮತ್ತು ನಾರ್ತ್ ಇಂಡಿಯನ್ ಫುಡ್ ಕೂಡ ಭಾಳ ಟೇಸ್ಟ್ ಚೆನ್ನಾಗಿದೆ. ಎರಡಕ್ಕೂ ನಾನು five out of five.
Sir, Prasadam ಅಂತ ವಿಜಯನಗರ ಪೋಸ್ಟ್ ಆಫೀಸ್ ರೋಡ್ನಲ್ಲಿ ಓಪನ್ ಮಾಡಿದ್ದೀವಿ. ಇದು ಮೂರು ಜನ ಯಂಗ್ ಇನೋವೇಟಿವ್ ಆ್ಯಂಡ್ ಏನೋ ಡ್ರೀಮ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಎಲ್ಲ ನಮ್ಮ ಮೋಟೋನೇ ಕ್ಲೀನ್ಲಿನೆಸ್ಸು ಆ್ಯಂಡ್ ಒಳ್ಳೆ ಕ್ವಾಂಟಿಟಿ ಕೊಡೋದು, ಕ್ವಾಲಿಟಿ ಕೊಡೋದು, ಇದೇ ನಮ್ಮದು main motto. So pure hundred percent Nandini ghee ಹಾಕ್ತಿದ್ದೀವಿ. ದೋಸೆ ಯಾವುದೇ ಆಯಿಲ್ ಮಿಕ್ಸ್ ಮಾಡಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಗೀನಲ್ಲಿ ಬೆಸ್ಟ್ ಟೇಸ್ಟ್ ಕೊಡ್ತೀವಿ. ಹಾಗೆ ಬೆಸ್ಟ್ ಕಾಫಿ ಇನ್ ವಿಜಯನಗರ ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ಇದನ್ನು ದಯವಿಟ್ಟು ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ, ರಿವ್ಯೂಸ್ ಕೊಡಿ. ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನೀವು ನಮ್ಮಿಂದ ಏನಾದ್ರು ಚೇಂಜಸ್ ಇದ್ದರೆ ಹೇಳ್ಬೋದು, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀವಿ. ಸ್ಪೆಷಾಲಿಟಿ ಅಂದರೆ ಮೇಯ್ನ್ ಆ್ಯಸ್ ಎ ಯಾವುದೇ ಕಲರ್ ಯೂಸ್ ಮಾಡಲ್ಲ ನಾವು, ಕಲರು ಕಲರ್ ಯೂಸ್ ಮಾಡಲ್ಲ, ನೋ ಅಜಿನಮೋಟೊ. ಹಾಗೆ hundred percent pure ghee, Nandini ಗೀನ ಯೂಸ್ ಮಾಡ್ತಾ ಇದ್ದೀವಿ. ಮತ್ತೊಂದಂದರೆ ನಮ್ಮಲ್ಲಿ ಒಂದಿಷ್ಟು ಐಟಮ್ಗಳು ಓನ್ಲಿ ಫಾರ್ ಪ್ರಸಾದಮಲ್ಲಿ, ಲೈಕ್ Prasadam ಪುಳಿಯೋಗರೆ, ಅದನ್ನು ದೊನ್ನೆನಲ್ಲಿ ಕೊಡ್ತೀವಿ. ವಿಜಯನಗರದಲ್ಲಿ ಎಲ್ಲೂ ದೊನ್ನೆನಲ್ಲಿ ಪುಳಿಯೋಗರೆ ಕೊಡಲ್ಲ. ಪ್ಯೂರ್ ನಿಮಗೆ ದೇವಸ್ಥಾನದ ಫೀಲಿಂಗ್ ಇರುತ್ತೆ ಒಂದು. ಇನ್ನೊಂದು ನಾರ್ತ್ ಇಂಡಿಯನ್ ಡಿಶಸ್ಸು ಎರಡು ವಿಜಯನಗರಲ್ಲಿ ಸಿಗಲ್ಲ ಎಲ್ಲೂ. ಅದನ್ನು ನಾವು ಇನ್ನೂ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದು ಇನ್ನು ಎರಡು ದಿನದಲ್ಲಿ ನಮ್ಮ ನಿಮ್ಮ ಬಂದ ವಿಸಿಟ್ ಮಾಡಿದಾಗ ಗೊತ್ತಾಗುತ್ತೆ ಆ dishes name. So please do visit, ಅಷ್ಟೇ ನಮ್ಗೆ ಕೇಳ್ಕೊಳೋದು.
Prasadam ಅಂತ ನೀವು
ಹೆಸರಿಟ್ಟಿದ್ದೀರಲ್ಲ, ಏನು ಸರ್ ಉದ್ದೇಶ ಇದು?
Prasadam ಅಂದರೆ ಪ್ಯೂರಿಟಿ, ಪ್ರಸಾದದಷ್ಟೇ ಪ್ಯೂರ್ ಅಂತ. ಸೊ ಇಲ್ಲಿ ಬಂದು ನೋಡಿದಾಗ, ನೀವು ಟೇಸ್ಟ್ ಮಾಡಿದಾಗ ನಿಮ್ಗೊಂದು ಪ್ಯೂರಿಟಿ ಇರಬೇಕು, ನೀಟ್ನೆಸ್ ಇರಬೇಕು. ಸೊ ಅದನ್ನು ನಾವು ಮೇಂಟೈನ್ ಮಾಡ್ಬೇಕಂತೇಳಿ Prasadam ಅಂತ ಹೆಸರಿಟ್ಟಿದ್ದೀವಿ.
ಸರ್, ಇದಕ್ಕೆ ಇದು ಎಷ್ಟನೇ ಬ್ರಾಂಚ್? ಏನೋ ಬೇರೆ ಕಡೆ ಓಪನ್ ಮಾಡಿದ್ದೀರಾ
ಇಲ್ಲ, ಇದು ಫಸ್ಟ್ ನಮ್ಮದೇ ಫಸ್ಟ್ ವೆಂಚರ್ಶಿಪ್ಪು, ನಮ್ಮದೇ ಫಸ್ಟ್ ವೆಂಚರು. ಫಸ್ಟ್ ಬ್ರಾಂಚ್ ಇಲ್ಲಿ ವಿಜಯನಗರಲ್ಲೇ ಓಪನ್ ಮಾಡಿದ್ದೀವಿ.
ಸರ್?
ರೀಸನೇಬಲ್ ಅಂದರೆ ಮಾರ್ಕೆಟ್ ಪ್ರೈಸಿಗೆ, because ಈಗ ಎಕ್ಸಾಂಪಲ್ ಕಾಫಿ ತಗೊಂಡ್ರೆ coffee one fifty M L glass ಇದೆ. So one fifty M L glass ಅಂದರೆ ಇಲ್ಲಿ ಯಾರು ಅಷ್ಟೊಂದು ಗ್ಲಾಸ್ನಲ್ಲಿ ಕೊಡೋಲ್ಲ. ಸೊ ನಾವು ಆ ಗ್ಲಾಸ್ನಲ್ಲಿ ಟ್ವೆಂಟಿ ರುಪೀಸ್ ಕಾಫಿ ಕೊಡ್ತಾ ಇದ್ದೀವಿ and we are using a best coffee powder ಮಾರ್ಕೆಟ್ನಲ್ಲಿ. ಸೊ ಎಲ್ಲ ರೀತಿಯಲ್ಲೂ ಬೆಸ್ಟ್ ಕೊಡ್ತೀವಿ. ಸೊ you visit and ನಮ್ಗೆ ರಿವ್ಯೂಸ್ ಕೊಡಿ. ಏನಾದ್ರು ಚೇಂಜಸ್ಸು ಏನಾದ್ರು ಬೇಕಂದರೆ ನಾವು ಅದನ್ನು ಮಾಡ್ಕೊತೀವಿ.
ಸರ್, ಮುಂದೆ ಬ್ರಾಂಚ್ ಏನಾದ್ರು ಮಾಡ್ಬೇಕಂತ ಫರ್ದರ್ ಪ್ಲಾನ್?
ಡೆಫಿನೆಟ್ಲಿ ಜನ ಚೆನ್ನಾಗಿ ಕೈ ಹಿಡಿದು ಎಲ್ಲ ಚೆನ್ನಾಗಿ ಮಾಡಿಕೊಟ್ರು, ಚೆನ್ನಾಗಿದೆ ಅಂತಂದರೆ ನಮಗದೇ ಒಂಥರ ಆ, ಪ್ರೋತ್ಸಾಹ ಕೊಟ್ಟಂಗಲ್ವಾ? ಸೊ ಡೆಫಿನೆಟ್ಲಿ ನಾವು ಅದನ್ನು ಬ್ರಾಂಚ್ ಮಾಡೋ ಪ್ಲಾನ್ ಇದೆ.
ಸರ್, ಈ ಉದ್ಘಾಟನೆಗೆ ಆ, ಯಾರು ಗಣ್ಯ ವ್ಯಕ್ತಿಗಳನ್ನ ಭೇಟಿ ಕೊಟ್ಟಿದ್ರು?
ಪ್ರಿಯಾ ಕೃಷ್ಣ ಅವ್ರನ್ನ ಕರೆದಿದ್ವಿ, ಹಾಗೂ ಕೃಷ್ಣಪ್ಪ ಅವ್ರನ್ನ ಕರೆದಿದ್ವಿ. ಪ್ರಿಯಾ ಕೃಷ್ಣ ಅವ್ರು ಬಂದರು, ಕೃಷ್ಣಪ್ಪ ಅವ್ರು ಕಾರಣಾಂತರದಿಂದ ಬಂದಿಲ್ಲ. ನಿನ್ನೆ ತುಂಬ ಗ್ರ್ಯಾಂಡಾಗಿ ಓಪನ್ ಆಯಿತು, ಎರಡನೇ ತಾರೀಕು ಅಕ್ಟೋಬರು. ತುಂಬ ಚೆನ್ನಾಗಾಯಿತು. ಯಾರೋ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಜನಕ್ಕೆ ಊಟ ಇತ್ತು, ಫ್ರೀಯಾಗಿ ದೋಸೆ, ಪುಳಿಯೋಗರೆ ಎಲ್ಲ ಇತ್ತು. ಸೊ
ಸರ್, ಗ್ರಾಹಕರಿಗೆ ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಗ್ರಾಹಕರು ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ನಿಮ್ಮ ನಿಮ್ಮ ರಿವ್ಯೂಸು ಮೇಯ್ನ್ ನಮಗೆ. ನೀವು ಟೇಸ್ಟ್ ಮಾಡಿ ಏನಾದ್ರು ಚೇಂಜಸ್ ಇದ್ದರೆ, ಏನಾದ್ರು ಅಪ್ಡೇಟ್ ಮಾಡಿ ಅಂದರೆ ಡೆಫಿನೆಟಾಗಿ ನಾವು ಚೇಂಜ್ ಮಾಡ್ತೀವಿ. ನೀವು ನೀವು ಹೇಗೆ ಏನು ಟೇಸ್ಟ್ ಕೊಡಿ ಅಂತೀರೋ ಅದನ್ನು ಕೊಡ್ತೀವಿ. ಎಲ್ಲ ಅಕ್ಸೆಪ್ಟೆಡ್ಡು. ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ನೇ ನಮ್ಮದು ಮೇಯ್ನ್ ಮೋಟೋ.
ಓಕೆ ಸರ್, ತಮ್ಮ ಹೆಸರು?
ಶರತ್ ಅಂತ. ಇದು ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದ್ದೀವಿ ನಾವು, ಮೂರು ಜನ ಫ್ರೆಂಡ್ಸ್ ಸೇರಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದ್ದೀವಿ.
ಹಾಂ ಸರ್, ನಾವು ಇಬ್ಬರು ಒಂದೇ ಏಜವ್ರು ಆಗಿರೋದ್ರಿಂದ ಯೂತ್ಸು ಏನೋ ಒಂದು ಸ್ವಲ್ಪ ಚೆನ್ನಾಗಿ ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಹೈಜಿನ್ನ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಥಾಟ್ ಇಟ್ಕೊಂಡು ಬಂದಿದ್ದೀವಿ. ಒಳ್ಳೆ ಟೇಸ್ಟ್ ಕೊಡಬೇಕು ಅಂತ. ಸೊ ಅದನ್ನೇ ಮೇಂಟೈನ್ ಮಾಡ್ತೀವಿ ಅಂತ ಅಶೂರೆನ್ಸ್ ಕೊಡ್ತೀವಿ ಸರ್.
ಮೇಂಟೈನ್, ಹೌದು, ಇನ್ನು ಇಂಪ್ರೂವ್ನೇ ಮಾಡ್ತೀವಿ ಎಲ್ಲ.
ಇನ್ನೂ ಇಂಪ್ರೂವ್ ಮಾಡ್ತೀವಿ ಸರ್. ಸರ್, ಎಲ್ ಎಲ್ಲರೂ ಬಂದು ಟೇಸ್ಟ್ ಮಾಡಿ ಅವ್ರ ಜೆನ್ಯೂನ್ ಜೆನ್ಯೂನ್ ರಿವ್ಯೂಸ್ನ ನಮ್ಗೆ ಹೇಳಿದ್ರೆ ನಾವು ಈಗ ಖಂಡಿತವಾಗಿ ಅದನ್ನ ಮಾರ್ಪಾಡು ಮಾಡ್ಕೊಂಡೇ ಮಾಡ್ಕೊತೀವಿ ಸರ್.
ರಿವ್ಯೂಸ್ ಹೇಳಿ.
ಅವ್ರು ಏನೇ ಇದ್ರೂ ನೇರವಾಗಿ ಹೇಳಿದ್ರೆ ನಾವು ಯಾವುದೇ ಕಾರಣಕ್ಕೆ ಬೇಜಾರು ಮಾಡ್ಕೊಳ್ಳಲ್ಲ. ನಮಗೂ ಅದೇ ಬೇಕು. ಎಲ್ಲರಿಗೂ ಬಂದವ್ರಿಗೆ ನಾವು ಅದೇ ಕೇಳ್ತಿದ್ರಿ, ಟೇಸ್ಟ್ ಚೆನ್ನಾಗಿದೆಯಾ ಅಥವಾ ಏನಾದರೂ ಇದ್ದರೆ ರಿವ್ಯೂ ಹೇಳಿ, ನಾವು ಅದನ್ನ ಚೇಂಜ್ ಮಾಡ್ತೀವಿ ಅಂತ.
ಹೆಂಗಿತ್ತು? ಸೂಪರ್. ಹಾ, ಹೆಂಗಿತ್ತು ಚಾ? ಸೂಪರ್. ಹಾ, thank you.